ಹಾಯ್ ಎಲ್ಲರಿಗೂ ನಮಸ್ತೆ, welcome to Aishwarya YouTube channel. ಎಲ್ಲರೂ ಹೇಗಿದ್ದೀರಾ? ನಾನಿವತ್ತು ಚಿಕ್ಕಿ ಅಥವಾ ಶೇಂಗಾ ಮಿಠಾಯಿ ಅಂತಾರಲ್ಲ, ಅದನ್ನು ಕ್ವಿಕ್ಕಾಗಿ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತಾ ಇದ್ದೀನಿ. ಒಂದು ಕಡಾಯಿ ಇಟ್ಕೊಂಡಿದ್ದೀನಿ, ಅದಕ್ಕೆ ನಾನು ತೋರಿಸಿದ ಕಪ್ಪಲ್ಲಿ ಒಂದು ಶೇಂಗಾ ಹಾಕ್ಕೊಂಡಿದ್ದೀನಿ. ಸಣ್ಣ ಉರಿಯಲ್ಲಿ ಫ್ರೈ ಮಾಡ್ಕೊಳ್ಳಿ. ಹಾಗೆ ನೋಡ್ತಾ ಇರ್ಬೋದು ನೀವು, ಈ ಥರ ಪ್ರೆಸ್ ಮಾಡಿದ್ರೆ ಸಿಪ್ಪೆ ಬಿಡಬೇಕು, ಅಷ್ಟು ಚೆನ್ನಾಗಿ ನೀವು ಸಣ್ಣ ಉರಿಯಲ್ಲಿ ಫ್ರೈ ಮಾಡ್ಕೊಳ್ಳಿ. ನಾನು ಹಾಗೆ ಬಟ್ಟೆ ಮೇಲೆ ಶೇಂಗಾ ಹುರಿದಿರೋ ಶೇಂಗಾನ ಹಾಕ್ಕೋತಾ ಇದ್ದೀನಿ. ನೀವು ಮರದಲ್ಲಿ ಅಥವಾ ಪ್ಲೇಟಲ್ಲಿ ಹಾಕ್ಕೊಂಡು ಈ ಥರ ಸಿಪ್ಪೆ ಎಲ್ಲ ಬಿಡಬೇಕು. ನೀವು ಚಪಾತಿ ಲಟ್ಟಣಿಗೆ ಇರುತ್ತಲ್ಲ, ಇದ್ರ ಸಹಾಯದಿಂದನೂ ಸಿಪ್ಪೆನ ಬಿಡಿಸ್ಕೋಬೋದು. ಹಾಗೆ ಒಂದು ಕಡಾಯಿಗೆ ನಾನು ಅದೇ ಕಪ್ಪಲ್ಲಿ ಬೆಲ್ಲ ತೊಗೊಂಡಿದ್ದೀನಿ. ಒಂದು ಸ್ವಲ್ಪ ನೀವು ಪಾತ್ರೆ ಅಥವಾ ಕಡಾಯಿ ತೊಗೋತಿರಲ್ಲ, ಅದು ತಳ ದಪ್ಪ ಇರಬೇಕು, ನೋಡಿ ತೊಗೊಳ್ಳಿ. ಅದು ಪಾಕ ಬರೋದಕ್ಕಿಂತ ಮುಂಚೆ ನಾನು ಒಂದು ಪ್ಲೇಟ್ ತೊಗೊಂಡಿದ್ದೀನಿ. ಈ ಪ್ಲೇಟ್ಗೆ ಸ್ವಲ್ಪ ತುಪ್ಪ ಹಾಕ್ಕೊಂಡು ಸವರ್ಕೋತಾ ಇದ್ದೀನಿ. ನೀವು ಬೇಕಿದ್ದರೆ ಬೇಕಿಂಗ್ ಪೇಪರ್ ಕೂಡ ಯೂಸ್ ಮಾಡ್ಬೋದು. ಹಾಗೆ ಒಂದು ಸ್ಪೂನ್ ತುಪ್ಪ ಹಾಕ್ಕೊಂಡು ಚೆನ್ನಾಗಿ ಪ್ಲೇಟ್ ತುಂಬ ಹಚ್ಕೊಳ್ಳಿ. ಹಾಗೆ ಶೇಂಗಾನ ನಾನು ಸಿಪ್ಪೆ ಎಲ್ಲ ತೆಗೆದುಬಿಟ್ಟು ಈ ಥರ ತೊಗೊಂಡಿದ್ದೀನಿ. ಹಾಗೆ ಈ ಥರ ಸಣ್ಣ ಸಣ್ಣದಾಗಿ, ಅಂದರೆ ಎರಡು ಹೋಳಾಗಿರಬೇಕು ಒಂದು ಶೇಂಗಾ. ಹಾಗೆ ಪಾಕ ರೆಡಿ ಆಗಿದೆ. ನಾನು ಇದಕ್ಕೆ ಸ್ವಲ್ಪ ಏಲಕ್ಕಿ ಪೌಡರ್ ಹಾಕ್ತಾಯಿದ್ದೀನಿ. ಹಾಗೆ ಒಂದು ಸ್ವಲ್ಪ ಸೋಡಾನ ಹಾಕ್ಕೋತಾ ಇದ್ದೀನಿ. ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೊರೆ ನೊರೆ ಥರ ಉಬ್ಬುತ್ತೆ, ಅದು ಹೋಗೋವರೆಗೂ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಆದಮೇಲೆ ನಾನು ಒಂದು ಸ್ಪೂನ್ ತುಪ್ಪನ ಹಾಕ್ಕೋತಾ ಇದ್ದೀನಿ. ಜಾಸ್ತಿ ಹಾಕ್ಕೊಳ್ಳೋಕೆ ಹೋಗಬೇಡಿ. ಅದನ್ನು ಕೂಡ ಮಿಕ್ಸ್ ಮಾಡಿಕೊಂಡು ಪಾಕ ಆಗಿದೆ. ನಿಮಗೆ ಗೊತ್ತಾಗದೇ ಇದ್ದರೆ ಈ ಥರ ಒಂದು ಲೋ ಬಟ್ಲಲ್ಲಿ ತಣ್ಣೀರು ತೊಗೊಂಡು ತಣ್ಣೀರು ತೊಗೊಂಡು ಈ ಥರ ಹಾಕ್ಬಿಟ್ಟು ನೋಡಿ ನೀವು, ಅದು ಎಲ್ಲೂ ಬಿಡಬಾರ್ದು, ಫುಲ್ ಗಟ್ಟಿಯಾಗಿರಬೇಕು. ಬಿಟ್ಟಿದ್ರೆ ಅದು ಪಾಕ ರೆಡಿಯಾಗಿದೆ ಅಂತ ಅರ್ಥ. ಹಾಗೆ ಸ್ಟವ್ ಆಫ್ ಮಾಡಿ ಶೇಂಗಾನ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಆದಮೇಲೆ ನಾನು ತುಪ್ಪ ಹಾಕ್ಕೊಂಡಿದ್ನಲ್ಲ, ಅದಕ್ಕೆ ಲಟ್ಟಣಿಗೆ ಸ್ವಲ್ಪ ಎಣ್ಣೆ ಹಚ್ಕೊಂಡು ಉತ್ಕೊಳ್ಳಿ. ಹಾಗೆ ಬಿಸಿ ಇದ್ದಾಗಲೇ ನೀವು ಚಾಕುದಿಂದ ಕಟ್ ಮಾಡ್ಕೊಳ್ಳಿ, ಯಾವ ಶೇಪ್ ಬೇಕು ಆ ಶೇಪು. ಹಾಗೆ ಒನ್ ಅವರ್ ಆದಮೇಲೆ ನೀವು ಇದನ್ನು ತೆಗಿಬೋದು. ನೋಡ್ತಾ ಇರ್ಬೋದು, ಪ್ರೆಷರ್ ಇಲ್ಲದೇ ಎಷ್ಟು ಚೆನ್ನಾಗಿ ಬಂತು ಅಂತ. ಹಾಗೆ ಇದನ್ನು ಸ್ಟೋರ್ ಕೂಡ ಮಾಡ್ಕೊಂಡು ಇಟ್ಕೊಳ್ಬೋದು. ನಿಮಗೂ ಕೂಡ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.